ಮತ್ತೆ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ನಮಗೆ ತುಂಬ ಸ್ವಾಗತ. ಯಾಕೆಂದರೆ ಅವರು ನಮ್ಮ ಮ- ಹಿಂದಿನ ನಾಯಕರವರು, ನಮ್ಮ ಗ್ರಾಮಾಂತರ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಆಗಿದ್ದವರು, ನಮಗೆಲ್ಲ ನಾಯಕರಾಗಿದ್ದವರು, ಹಿಂದೆ ಜನತಾದಳದ ಅಧ್ಯಕ್ಷರಾಗಿದ್ದವರು, ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿದ್ದರು. ಅವರನ್ನು ಅವರ ಒಂದು ಸಮಕಾಲೀನ ಟೈಮಿನಲ್ಲಿ ಒಂಬತ್ತು ಸೀಟ್ಗಳಿಗೆ ಗೆದ್ದಿರ್ತಕ್ಕಂಥದ್ದು. ಗೌರಿಶಂಕರ್ ಬಂದ ಮೇಲೆ ಅವರು ಇವ್ರನ್ನ ನಮ್ಮ ಮಾಜಿ ಶಾಸಕರು ನಿಂಗಪ್ಪನವ್ರನ್ನ ಪರಿಗಣನೆ ತಾಂಡಿಲ್ಲ ಅಂತ ಹೇಳಿ ಹೊರಗಡೆ ಅವರು ಬೇರೆ ಪಾರ್ಟಿಗೆ ಹೋಗಿದ್ರು. ಇವತ್ತು ಸ- ತನ್ನ ತನ್ನ ಸ್ವಂತ ಮನೆಗೆ ಅವರು ಆಲೆ ಬಂದಿದ್ದಾರೆ. ನಮಗಿನ್ನೂ ಈಗ ಒಂದು ಆನೆ ಬಲ ಬಂದಂತಾಗಿದೆ ಗ್ರಾಮಾಂತರ ಕ್ಷೇತ್ರಕ್ಕೆ ಹಾಗೂ ತುಮಕೂರು ಜಿಲ್ಲೆಗೆ. ಬೆಂಬಲ ಆ, ನೂರಕ್ಕೆ ನೂರು ಸತ್ಯ. ಸೋಮಣ್ಣವ್ರಿಗೆ ಬೆಂಬಲ ಆಗ್ತದೆ. ಒಂದು ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಆ, ಅಧಿಕ ಅಂತರದಿಂದ ಗೆದ್ದೇ ಗೆಲ್ತಾರೆ ಸೋಮಣ್ಣನವರು.
ಈಗ ಜೆ ಡಿ ಎಸ್ ಅಲ್ಲಿ ಆ, ಗೌರಿಶಂಕರ್ ಅವರು ಇದ್ದಿದ್ರಿಂದ ಅವ್ರು ಬಿಟ್ಟು ಕಾಂಗ್ರೆಸ್ ಹೋಗಿದ್ರಿಂದ ಎಷ್ಟೋ ಜೆ ಡಿ ಎಸ್ ಕಾರ್ಯಕರ್ತರು ಅವ್ರ ಹಿಂದೆ ಹೋಗಿದ್ದಾರೆ ಅನ್ನೋ ಒಂದು ಮಾತು.
ಏನಿಲ್ಲ ಏನಿಲ್ಲ ಹಳೆ ಮುದ್ದೆಮೋಡ್ರು ಕಾರ್ಯಕರ್ತರು ಏನಿದ್ರು ಅವ್ರು ಮಾತ್ರ ಹೋಗಿದ್ದಾರೆ ಹೊರತು, ಯಾಕೆಂದ್ರೆ ಸನ್ಮಾನ್ಯ ಶ್ರೀ ಮಾಜಿ ಪ್ರಧಾನಿಗಳು ಎಚ್ ಡಿ ದೇವೇಗೌಡರ ಅಭಿಮಾನಿಗಳು ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅಭಿಮಾನಿಗಳು, ಎಚ್ ಡಿ ಗೋಪಾಲರ ಅಭಿಮಾನಿಗಳು ಎಲ್ಲ ಯಾವ ಯಾವ ರೀತಿ ಯಾವತ್ತು ದಿವಸ ಹೇಗಿದ್ರು ಜಾತ್ಯತೀತ ಜನತಾದಳದಲ್ಲಿ ಇವತ್ತು ಅದೇ ತರ ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಎಲ್ಲ ಮುಂದೆ ಕಾರಣಕರ್ತರು ಮುದ್ದಹನುಮೇಗೌಡರು ಅಂತೇಳಿ ಕ್ಷೇತ್ರ ಜನತೆಗಳು ಮಾತಾಡ್ತಾರೆ. ಅವತ್ತು ಬಂದು ದೇವೇಗೌಡರಿಗೆ ಒಂದ್ ಎರಡು ಮೂರು ಕಡೆ ಅವ್ರ ಜೊತೆ ಓಡಾಡ್ಕೊಂಡಿದ್ರು ದೇವೇಗೌಡರು ಗೆಲ್ತಾ ಇದ್ರು. ಗೌರಿಶಂಕರ್ ಶಾಸಕರಾಗಿದ್ರು ಸಹ ಎಂಟು ಸಾವಿರ ಅಂತರದಿಂದ ಗ್ರಾಮಾಂತರದಲ್ಲೇ ಕಮ್ಮಿ ಇತ್ತು ಓಟು. ಈ ಸರಿ ಇನ್ನೂ ಜಾಸ್ತಿ ಹೋಗ್ತಾರೆ. ಈಗ ಸೋಮಣ್ಣನವ್ರಿಗೆ ಏನು ಅವತ್ತು ದೇವೇಗೌಡರಿಗೆ ಮೋಸ ಆಯಿತು ಅಂತೇಳಿ ಏನು ನಮ್ಮ ಬಾಂಧವರೆಲ್ಲ ಗ್ರಾಮಾಂತರ ಗ್ರಾಮಾಂತರದ ಗ್ರಾಮಾಂತರ ಹಾಗೂ ನಮ್ಮ ತುಮಕೂರು ಜಿಲ್ಲೆಯ ಜಾತ್ಯತೀತ ಜನತಾದಳದ ಕಾರ್ಯಕರ್ತರಿದ್ದಾರೋ ಅನ್ಯಾಯ ಮಾಡಿದರೆ ನಮಗೆ ಗೌಡರು ಅಂತೇಳಿ ಇವತ್ತು ದಿವಸ ಎಲ್ಲರೂ ನಾವು ಒಟ್ಟುಗೂಡಿಸಿ ಆ ಸೇಡು ತೀರ್ಸ್ಕೋಬೇಕು ಅಂತಂದ್ರೆ ಸೋಮಣ್ಣವ್ರನ್ನ ಗೆಲ್ಸ್ಕೊಡ್ಬೇಕು ಅಂತೇಳಿ ಒಂದು ಇದ್ರ ಮುಖಾಂತರ ತೋರಿಸ್ಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಬಯಸ್ತಾ ಇದ್ದಾರೆ. ನಾಗವಲ್ಲಿ ರಾಮಣ್ಣ ಅಂತೇಳಿ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಅಧ್ಯಕ್ಷ.
ಲಿಂಗಪ್ಪನವರು ತುಮಕೂರು ಜಿಲ್ಲೆ ಒಳಗೆ ಅವರ ಕಾರ್ಯಕರ್ತರ ಹಾದಿಯಾಗಿ ಸೇರ್ಕೊಂಡಿಂದ ಒಂದು ಆನೆ ಬಲ ಬಂದಂಗಿದೆ. ಸೋಮಣ್ಣವರು ಗೆಲುವು ತೀರಾ ತೀರಾ ಎತ್ತರಕ್ಕೆ ಹೋಗುತ್ತೆ. ಸೋಮಣ್ಣವ್ರ ಗೆಲುವು ಲಿಂಗಪ್ಪನವ್ರು ಸೇರ್ಕೊಂಡಿಂದ ತೀರಾ ಎತ್ತರಕ್ಕೆ ಹೋಗಿ, ಮತ್ತು ಕುಮಾರಣ್ಣವರ ಅಭಿಮಾನಿಗಳು, ಲಿಂಗಪ್ಪನವರ ಅಭಿಮಾನಿಗಳು ಎಲ್ಲರೂ ಸೇರ್ಕೊಂಡಿಂದ ಈ ಬಿ ಜೆ ಪಿ ಗೆದಿಯಕ್ಕೆ ಲಿಂಗಪ್ಪನವರ ಆಶೀರ್ವಾದದಿಂದಲೇ ಎನ್ ಡಿ ಎನ್ ಡಿ ಎ ಅಭ್ಯರ್ಥಿ ಗೆದ್ದಕ್ಕೆ ತೀರಾ ಒಂದು ಒಳ್ಳೆಯ ಸಮಯ ಆಗಿದೆ.
ಎನ್ ಡಿ ಎ ಅಭ್ಯರ್ಥಿ.
ಅದರಿಂದ ಲಿಂಗಪ್ಪನವರು ಇವತ್ತು ಜೆ ಡಿ ಎಸ್ ಸೇರ್ಪಡೆ ಆಗಿರೋದು, ಮರಳಿ ಮನೆಗೆ ಬಂದಿದ್ದಾರೆ. ಮರಳಿ ಮನೆಗೆ ಬರೋಕ್ಕೆ ಹಲವಾರು ಕುತಂತ್ರಿಗಳಿಂದ ಅವ್ರಿಗೆ ಒಂದು ನೋವಾಗಿತ್ತು. ಇವತ್ತು ಕುಮಾರಣ್ಣ ಮತ್ತು ದೇವ ದೇವೇಗೌಡಜಿಯವರು ಬಂದು ಅವ್ರನ್ನ ರಿಕ್ವೆಸ್ಟ್ ಮಾಡಿದ, ಸುಮ್ಮನೆ ಕೇಳಿದ್ರಿಂದ ಅವರು ಸೇರ್ಕೊಂಡಿದ್ದ ತಕ್ಷಣ, ಜನತಾದಳ ಸೇರ್ಕೊಂಡಿದ್ದ ತಕ್ಷಣ ಒಂದು ಎಂ ಪಿ ಅಭ್ಯರ್ಥಿಗೆ, ಎನ್ ಡಿ ಎ ಅಭ್ಯರ್ಥಿಗೆ ಎಲ್ಲ ತುಮಕೂರು ಜಿಲ್ಲೆ ಪೂರ್ತಿ ಅವರ ಕಾರ್ಯಕರ್ತರು ಏನು ಎರಡು ಎರಡು ಹತ್ತು ವರ್ಷ ಅವರು ಜನತಾದಳದ ಅಧ್ಯಕ್ಷ ಆಗಿದ್ದರು. ಆ ಅಭಿಮಾನದ ಎಲ್ಲ ಒಂದು ಒಂದೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕನಿಷ್ಠ ಕಾರ್ಯಕರ್ತನ ಬೆಳೆಸೋರೆ, ಒಬ್ಬ ಸ್ವಾಭಿಮಾನಿ, ಸ್ವಚ್ಛ ಸ್ವಚ್ಛವಾಗಿರುವಂಥ ಲೀಡರ್ಗಳು ಬೆಳೆಸೋರೆ. ಅದರಿಂದ ಎನ್ ಡಿ ಎ ಅಭ್ಯರ್ಥಿಗೆ ತೀರಾ ಅಂತರದಿಂದ ಬಹು ಬಹು ಅಂತರದಿಂದ ಗೆಲ್ಲಿತಾರೆ ಅಂತ ನನ್ನ ಅನಿಸಿಕೆ. ಎಚ್ ಎಸ್ ಲಿಂಗರಾಜು, ಚಿಕ್ಕೋಸೂರು.